ಸಂಕಷ್ಟ ನಿವಾರಣೆ ಆಗಿದೆ.
ನೋಡಿ, ನಾನು ಮೊದಲೇ ಬೆಂಗಳೂರಲ್ಲಿ ಕೂಡ ಹೇಳಿದೆ. ನಾನು ಬೆಂಗಳೂರಲ್ಲಿ ಕೂಡ ನಾನು ಮಾಧ್ಯಮ ಸ್ನೇಹಿತರ ಹತ್ರ ಮಾತಾಡ್ತಾ ಹೇಳಿದ್ದು ಒಂದೇ ಮಾತು, ಆ ಸಾರ್ವಜನಿಕ ಬದುಕಲ್ಲಿ ನಾನು ಬರಬೇಕು ಅಂತೇಳಿ ತೀರ್ಮಾನ ಮಾಡಿದ ತಕ್ಷಣ ನಾನು ಆಯ್ಕೆ ಮಾಡಿಕೊಂಡಿದ್ದು ಗಂಗಾವತಿ ವಿಧಾನಸಭಾ ಕ್ಷೇತ್ರ. ಅಂಜನಾದ್ರಿಯ ಹನುಮಂತನ ಪಾದ ಇಟ್ಕೊಂಡು ಆ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಏನು ನಿರ್ಗತಿಕರು, ನಿಸ್ಸಹಾಯಕರು, ಮಠಮನೆಗಳಿಗೆ, ಸಾರ್ವಜನಿಕರಿಗೆ ನನ್ನ ಕೈಲಾದ ಸೇವೆ ಮಾಡುವಂಥ ಒಂದು ಶಕ್ತಿ ಆ ಭಗವಂತ ನೀಡಲಿ, ಇಲ್ಲಿ ಒಬ್ಬ ಶಾಸಕನಾಗಿ ನನ್ನ ಆಯ್ಕೆ ಮಾಡಿ ಆಶೀರ್ವಾದ ಮಾಡಬೇಕಂತೇಳಿ ನಾನು ಇಲ್ಲಿ ಆಯ್ಕೆ ಮಾಡ್ಕೊಂಡು ಬಂದಿದ್ದು. ಸೊ ಸ್ವಾಮಿ ಅನುಗ್ರಹದಿಂದ, ಜನರ ಆಶೀರ್ವಾದದಿಂದ ಆಯ್ಕೆ ಆದಮೇಲೆ ಈ ಒಂದೇನು ಮೊನ್ನೆ ಒಂದು ಸಂಕಷ್ಟ ಬಂತು, ಅದನ್ನು ಹೈಕೋರ್ಟ್ ತಡೆಯಾಜ್ಞೆ ಕೊಡೋದ್ರ ಮೂಲಕ, ಶಾಸಕ ಸ್ಥಾನವನ್ನು ಮುಂದುವರಿಸೋದ್ರ ಮೂಲಕ ಇವತ್ತು ಮತ್ತೆ ನನ್ನ ಸಂಕಷ್ಟದಿಂದ ನಾನು ಪಾರಾಗಿದ್ದೀನಿ. ಮತ್ತು ಇಲ್ಲಿ ಜನರ ಸೇವೆಗೆ ಆ ಭಗವಂತ ಮತ್ತು ಅಂಜನಾದ್ರಿಯ ಒಂದು ಅಭಿವೃದ್ಧಿಗೋಸ್ಕರ ಏನು ನಾನು ಅಯೋಧ್ಯೆ ಮತ್ತು ತಿರುಪತಿ ಒಂದು ಮಾಡೆಲಲ್ಲಿ ನಾನು ಡೆವಲಪ್ ಮಾಡಿ, ಅದೇ ನಾನು ಮಾಡೋದಂತಲ್ಲ, ನನ್ನ ಹತ್ರ ನಾನೊಬ್ಬ ಸೇವಕನಾಗಿ ಹನುಮಂತ ನನ್ನ ಹತ್ರ ಮಾಡಿಸ್ಕೊಳ್ಳೋದಕ್ಕೆ ಇಲ್ಲಿಗೆ ಕರೆಸ್ಕೊಂಡಿದ್ದೆ ಅನ್ನುವಂಥ ನಂಬಿಕೆ ಮತ್ತು ವಿಶ್ವಾಸ ನಂದು. ಆ ವಿಶ್ವಾಸ ಯಾವತ್ತೂ ಸುಳ್ಳಾಗಿಲ್ಲ ಅನ್ನುವಂಥ ನಿಟ್ಟಲ್ಲಿ ಇವತ್ತು ಮತ್ತೆ ಗಂಗಾವತಿಗೆ ನನ್ನ ಜನರು ಏನು ನಂಬಿದ್ದಾರೆ ಅವ್ರ ಮಧ್ಯದಲ್ಲಿ ಬಂದಿದ್ದೇನೆ. ಸೊ
ಅಲ್ಲಿ ನಿರ್ದೋಷಿ ಆಗ್ತೀರ ಅನ್ಸುತ್ತೆ ಹೈಕೋರ್ಟ್ ನಿಂತ.
ಸರ್ ಈಗ ಕಾಂಗ್ರೆಸ್ ಲೀಡರ್ ಸರ್ ಈಗ
ಸೊ ನೋಡಿ, ಇವತ್ತು ಈಗಾಗಲೇ ನಾನು ಹೇಳಿದ್ದೆ, ನಾನು ನಿಮಗೆ ಅಕ್ರಮ ಗಣಿಗಾರಿಕೆ ಅನ್ನುವಂಥ ಒಂದು ಆರೋಪದಿಂದ ಇವತ್ತು ನಾನು ಮುಕ್ತನಾಗಿದ್ದೀನಿ. ನಾನು ಇವತ್ತು ಲೈಸೆನ್ಸ್ ವಿಚಾರದಲ್ಲಿ ಇವತ್ತು ವಿಚಾರಣೆ ನಡಿಬೇಕಾಗಿರುವಂಥದ್ದು. ಸೊ ಹಾಗಾಗಿ ಪ್ರಮುಖವಾಗಿ ಇವತ್ತು ಇಡೀ ರಾಜ್ಯ ದೇಶ ತುಂಬ ಮಾಡಿರುವಂಥ ಆರೋಪ ಇವತ್ತು ಸತ್ಯಕ್ಕೆ ದೂರ ಅನ್ನುವಂಥದ್ದಂತೂ ಆಯಿತು. ಸೊ ಹಾಗಾಗಿ ಇನ್ನು ಮುಂದೆ ಕಾನೂನು ಹೋರಾಟದಲ್ಲಿ ಆ ದೇವರ ಆಶೀರ್ವಾದ ಮತ್ತು ನ್ಯಾಯದೇವತೆ ಮೇಲೆ ನನಗೆ ಅಪಾರವಾದ ನಂಬಿಕೆ ಇದೆ. ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗುತ್ತೆ.
ಸರ್, ಈಗ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅನರ್ಹ ಮಾಡಿದ್ರು ಸರ್ ತಮ್ಮನ್ನ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅವ ಅ- ಅಮಾನತು ಮಾಡಿದ್ರು. ಎಲ್ಲರೂ ಕೂಡ ಉಪಚುನಾವಣೆ ಆಗುತ್ತೆ ಅಂತ ಹೇಳಿ ಬಹಳ ಜನ ಬಟ್ಟೆ ಕೂಡ ಹೊಲಿಸ್ಕೊಂಡ್ಬಿಟ್ಟಿದ್ರು.
ಬಹಳ ಬಹಳ
ಏನ್
ಏನು ಸರ್?
ಬಹಳ ಜನ ಟವಲ್ ಹಾಕಿ
ಶರಣು ಶರಣು, ಒಂದೇ ನಿಮಿಷ ತಡ್ರಿ ತಡ್ರಿ ಶರಣು.
ಸೊ ಲೈಸೆನ್ಸ್ ಪಡ್ಕೊಂಡಿರೋ ವಿಚಾರದಲ್ಲಿ
ಸರ್, ಬಹಳ ಜನ ಎಲ್ಲ
ಸರ್, ಈಗ
ಅಂಗಿ
ಹೊಸ ಬಟ್ಟೆ.
ಇಪ್ಪತ್ನಾಲ್ಕು ಗಂಟೆಯಲ್ಲೇ ಸರ್ ಒಂಥರ ಸೈಡಿಂದ ಇದು ಮಾಡ್ತಾರೆ.
ಹೊಲ್ಸ್ಕೊಂಡು ಹೊಲ್ಸ್ಕೊಂಡು
ಇಪ್ಪತ್ನಾಲ್ಕು ಗಂಟೆಯಲ್ಲೇ ಸ್ಪೀಕರ್ ಅವರು ಅಮಾನತನ್ನ ಮಾಡಿದ್ರು. ಸೊ ಉಪಚುನಾವಣೆ ನಡೀತದ, ಎಲ್ಲ ಬಹಳ ಜನ ಅಭ್ಯರ್ಥಿಗಳೇ ಆಗ್ಬಿಟ್ಟಿದ್ರು. ಆ ಸಂದರ್ಭ ಏನು?
ನಾನು ತಮ್ಮಲ್ಲಿ ಒಂದು ಮಾತನ್ನು ಹೇಳ್ತೀನಿ. ನಾನು ಯಾವಾಗಲೂ ನಾವೇ ಖುಷಿಯಾಗಿರಬೇಕು ಅನ್ನೋದು ತಪ್ಪು. ಆವಾಗವಾಗ ಭಗವಂತ ಕೂಡ ಶತ್ರುಗಳಿಗೆ ಕೂಡ ಒಂದಿಷ್ಟು ಮೂವತ್ತು ದಿನ ಖುಷಿ ಕೊಡಬೇಕಂತೇಳಿ ಏನಾದರೂ ಯೋಚನೆ ಮಾಡಿರ್ಬೋದು. ಯಾಕಂದರೆ ಅವ್ರು ದಿನ ಅಳ್ತಾ ಇರೋದು ಕರೆಕ್ಟ್ ಅಲ್ಲ. ಒಂದು ಮೂವತ್ತು ದಿನ ಆದರೂ ನಗು ನಗುತ್ತಾ ಇರಲಿ ಅಂತೇಳಿ ಮೋಸ್ಟ್ಲಿ ಏನಾದರೂ ದೇವ್ರು ನನಗೆ ಈ ಶಾಕ್ ಕೊಟ್ಟು ಮತ್ತೆ ಮೂವತ್ತು ದಿವಸಗಳ ನಂತರ ಅವ್ರಿಗೂ ಶಾಕ್ ಕೊಟ್ಟಿದ್ದಾರೆ ಅಂತ ನನಗೆ ಅನಿಸುತ್ತೆ ಅಷ್ಟೇ.
ಇನ್ನೊಂದು ಹೇಳಿಕೆಯಲ್ಲಿ ಇವರು ಒಂದ್ ಕಡೆ ಅಭಿಮಾನಿಗಳ ದೈವದ ಹತ್ರ ಹೋಗಿದ್ರು,
ಹೌದು ಹೌದು.
ಮಂಗಳೂರು ಮಂಗಳೂರಲ್ಲಿ
ಭವಿಷ್ಯ ನುಡಿದಿತ್ತು ದೈವ ಕೂಡ.
ನೋಡಿ, ನಾನು
ರಿಲೀಸ್ ಆಗ್ತಾರೆ.
ತಿಂಗಳೊಳಗೆ ಹೊಸಲ ಹೋಗ್ತಂತ
ತಮ್ಮಲ್ಲಿ ಒಂದೇ ಬ್ರದರ್, ನಾನು ಹೇಳೋದು ವಿಷಯ ವಿಚಾರ ಏನಂತಂದರೆ, ನಾವು ಏನಿದ್ರು ಕೂಡ ಮನುಷ್ಯರು. ಇವತ್ತು ನೋಡಿ, ಅಹಮದಾಬಾದಲ್ಲಿ ದೊಡ್ಡ ಘಟನೆ ಆಯಿತು, ಫ್ಲೈಟ್ ಘಟನೆ ಆಯಿತು. ಅತಿ ಚಿಕ್ಕ ವಯಸ್ಸಲ್ಲಿ ಪುನೀತ್ ರಾಜ್ಕುಮಾರ್ ಅಂತ ಒಬ್ಬ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮನೆ ಮನೆ ಮಾತಾಗಿರುವಂಥ ಒಬ್ಬ ಹೃದಯದಲ್ಲಿ ಇಟ್ಕೊಂಡಿರುವಂಥ ಒಬ್ಬ ನಟ ಅತಿ ಚಿಕ್ಕ ವಯಸ್ಸಲ್ಲೇ ಹೋದರು. ನಾವಿವತ್ತು ಜೀವಂತವಾಗಿ ಇದ್ದೀವಿ ಅಂತಂದರೆ ಭಗವಂತನಿಗೆ ಧನ್ಯವಾದ ಹೇಳಬೇಕನ್ನೋದು ಒಂದು. ಸೊ ಏನೇ ಇದ್ದರೂ ಕೂಡ ನಮ್ಮ ಹಣೆ ಬರಹದಲ್ಲಿ ನನಗೆ ಚಿಕ್ಕ ಹುಡುಗ ಇದ್ದಾಗಲಿಂದ ಕೂಡ ಈ ಕಷ್ಟ ಸುಖ ಅನ್ನೋದು ಬ್ಯಾಲೆನ್ಸ್ಡ್ ಆಗಿ ಹೋಗ್ತಾನೇ ಇದೆ. ಅದು ದೇವರು ಎಷ್ಟು ದಿನ ಮುಂದುವರಿಸಿದರೆ ಅದನ್ನು ನಾನು ಫೇಸ್ ಮಾಡಬೇಕು. ನಮ್ಮ ಹಣೆ ಬರಹದಲ್ಲಿ ದೇವರು ಏನು ಬರೆದಿದ್ದಾನೆ, ಏನೇ ನಮಗೆ ಕಷ್ಟ ಬರಲಿ ಸುಖ ಬರಲಿ, ಅದು ದೇವ್ರ ನಿಶ್ಚಯ ಅನ್ನೋದು ನನ್ನ ನಂಬಿಕೆ. ಹಾಗಾಗಿ ಏನೇ ಇದ್ದರೂ ಕೂಡ ಎಲ್ಲ ಆಟ ಆಡಿಸೋದೆಲ್ಲ ಕೂಡ ಆ ಪರಮಾತ್ಮನೇ ಅಷ್ಟೇ.
ಮುತ್ತೈತ
ನೋಡಿ, ನಾನು ಇವಾಗ ತಾವೆಲ್ಲ ದೇಶದಲ್ಲಿ ಘಟಾನುಘಟಿ ರಾಜಕಾರಣಿಗಳೆಲ್ಲ ನೋಡಿದ್ದೀರಿ, ಅವ್ರ ಜೀವನದಲ್ಲಿ ಏನೇನಾಗಿದೆ ಅನ್ನೋದನ್ನು. ಅಂದರೆ ಇವತ್ತು ಜಯಲಲಿತಾ ಅವರೇ ಇರ್ಬೋದು, ಅವರು ಮೂರ್ನಾಲ್ಕು ಬಾರಿ ಅವರು ಜೈಲಿಗೆ ಹೋಗೋದು ಬರೋದು ಆದರೂ ಕೂಡ ಅವರು ಕೊನೆಯ ಉಸಿರು ಎಳೆಯುವಂಥ ಸಂದರ್ಭದಲ್ಲಿ ಇಡೀ ವಿಶ್ವನೇ ಮೆಚ್ಚುವಂಥ ಒಂದು ರೀತಿಯಲ್ಲಿ ಅವ್ರ ಕೊನೆ ಉಸಿರು ಎಳೆದು ಇಡೀ ಜಗತ್ತೇ ಅವ್ರನ್ನ ಕೊನೆ ಉಸಿರು ಎಳೆದಾಗ ತಾವೆಲ್ಲ ನೋಡಿದ್ದೀರಿ. ಸೊ ನನ್ನ ಆಸೆ ಕೂಡ ಭಗವಂತನಲ್ಲಿ ಅಷ್ಟೇ, ಜನರ ಹೃದಯದಲ್ಲಿ ಶಾಶ್ವತವಾಗಿದ್ದು ಯಾವತ್ತೂ ಕೂಡ ಕೊನೆ ಉಸಿರು ಇರೋವರೆಗೂ ಕೂಡ ಜನರ ಸೇವೆಯಲ್ಲಿ ಇರಬೇಕು. ಉಳಿದಿದ್ದು ಆ ಭಗವಂತ ನೋಡ್ಕೊತಾನೆ ಅಷ್ಟೇ.
ಅಲ್ಲ,
Sir sir sir
Gangavathi ವಿಚಾರದಲ್ಲಿ ಗಂಗಾವತಿ
Janardhan Reddy ಅವರು ಮುಂದಿನ
sir
ವಿಚಾರದಲ್ಲಿ ನೀವು ಒಂದು ತಿಂಗಳ ಹೋದ ನಂತರ ಸಂಪೂರ್ಣ ನಿಮ್ಮ ಕಾರ್ಯಕರ್ತರಿಂದ ಹಿಡ್ಕೊಂಡು ಪಾಪ ಬಹಳ ನಿರಾಶೆ ಆಗಿದ್ರು.
ಅಭಿವೃದ್ಧಿ
ಅಭಿವೃದ್ಧಿ ಅನ್ನೋದು ಕಂಪ್ಲೀಟ್ ಸ್ಟಾಪ್
ಅಭಿವೃದ್ಧಿ
ಹೌದು,
ಆಗ್ಬಿಟ್ಟು ಗಂಗಾವತಿ ರಸ್ತೆಗಳು ಹೆಂಗಾಗಿತ್ತು ಅಂತಂದ್ರೆ ಸಂಪೂರ್ಣ ಜನ ಹೆಂಗ್ ಟ್ರೋಲ್ ಜನ ಹೆಂಗ್ ಟ್ರೋಲ್ ಮಾಡ್ತಿದ್ರು ಅಂದ್ರೆ ಜನಾರ್ದನ್ ರೆಡ್ಡಿ ಅವರು ಸಿಂಗಾಪುರ್ ಮಾದರಿ ರಸ್ತೆಗಳು ಇದೇನಾ ಅಂತ ಅನ್ನಿಸ್ತ ಮಟ್ಟಿಗೆ
ಈಗ ಮಳೆಗಾಲ ಇರೋದ್ರಿಂದ
ಹೌದು.
ಟ್ರೋಲ್ ಆಗ್ತಾ ಇತ್ತು. ಆಮೇಲೆ ನೀವು ಸಿಟಿ ಮಾರ್ಕೆಟ್ ಇರ್ಬೋದು, ಗಂಗಾವತಿ ಮೂಲಸೌಕರ್ಯ ಕಲ್ಪನೆ
ಈಗ ನೀವು ಹೇಳಿದ ಸಿಟಿ
ಇಲ್ಲ,
ಬಹಳಷ್ಟು ಟ್ರೈ ಮಾಡಿದ್ರು.
ಮಾರ್ಕೆಟ್ ಸಹ ಬದಲಾವಣೆ ಆಗ್ಯದ.
ಬಟ್ ನಗರಸಭೆ ನೀವು ಆಡಳಿತ ನಿಮ್ದು ಇದ್ರೂ ಕೂಡ ಅಧಿಕಾರಿಗಳು ನಿಮ್ಗೆ ಸ್ಪಂದನೆ ಮಾಡ್ತಾ ಇಲ್ಲ. ಹಿಂಗಾಗಿ ಏನು ಅವ್ರ ವಿರುದ್ಧ ಆಡಳಿತ ಮಂಡಳಿ ನಿರ್ಧಾರ ತಗೊಂಡ್ರು?
ಇವತ್ತು ನೀವು ನಾಳೆಯಿಂದ ತಾವು ಗಮನಿಸ್ತೀರಿ, ಒಂದೆರಡು ತಿಂಗಳ ಒಳಗಡೆ ನಗರೋತ್ಥಾನ ಯೋಜನೆಯಲ್ಲಿ ಈಗಾಗಲೇ ಐವತ್ತು ಕೋಟಿ ಹಣ ಏನು ಬಂದಿತ್ತು, ಈ ಮೂವತ್ತಾರು ದಿವಸಗಳೆಲ್ಲ ಆ ಕೆಲಸ ಮುಂದಕ್ಕೆ ಹೋಗಿಲ್ದಂಗೆ ಸ್ಟಾಪ್ ಮಾಡಿದರು. ಇವತ್ತೇ ನಾನು ಜಿಲ್ಲಾಧಿಕಾರಿಗಳು ಮತ್ತು ಉಳಿದ ಅಧಿಕಾರಿಗಳ ಹತ್ರ ಕೂಡ ಮಾತಾಡ್ತೀನಿ ನಾನು. ಇನ್ನು ನಿಮಗೊಂದು ವಾರ ಹತ್ತು ದಿವಸದಲ್ಲಿ ಎಲ್ಲ ರಸ್ತೆ ಕಾರ್ಯಕ್ರಮಗಳು ಪ್ರಾರಂಭ ಆಗುತ್ತೆ. ಸಿಟಿ ಮಾರ್ಕೆಟ್ ಕೂಡ ಶ್ರಾವಣ ಮಾಸಕ್ಕೆ ನಾನು ಓಪನ್ ಮಾಡ್ತೀನಿ ನಾನು.
ಸರ್, ಈಗ ನೀವು ನಾಳೆ ಮಂತ್ರಿ ಸಭೆ ಕರೆದಾರೆ, ಅದಕ್ಕೆ ಸಭೆಗೆ ನಿಮ್ಗೆ ಏನು
ಸೊ ನನಗೆ ಆಹ್ವಾನ ಕೊಟ್ಟಿದ್ದಾರೆ, ನಾನು ಅಟೆಂಡ್ ಆಗ್ತೀನಿ ನಾನು.
ನಾನು ಹೋಗ್ತಾ ಇದ್ದೆ
ಸರ್ ಈಗ ಸರ್
ಸರ್, ಸಿದ್ದರಾಮಯ್ಯ ಅವರು ಕೂಡ ಉಪಚುನಾವಣೆ ಮಾಡೇ ಮಾಡ್ತೀವಿ ಅಂತ ಹೇಳಿದ್ರು ಸರ್.
ಮಾಡ್ತೀವಿ.
ಕೆಲ್ಸಕ್ಕೆ ಬರ್ತಂತ
ಇವಾಗ ಉತ್ತರ ಅವ್ರಿಗೆ ಸಿಕ್ಕಿದೆಯಲ್ಲ, ನಾನೇನು ಹೇಳೋದು ಅಷ್ಟೇ.
ಯಾಕೆ ಅವ್ರಿಗೆ ಅಷ್ಟು ಆತರ ಇತ್ತಂತ ಸರ್?
ಪಾಪ ನಾನು ಹೇಳ್ತಾ ಇದ್ದೀನಲ್ಲ
ಅವ್ರಿಗೆ ಕಾನ್ಫಿಡೆಂಟ್ ಇತ್ತ ಏನ್ ಸರ್ ಅವ್ರಿಗೆ ನೀವು ಒಳಗಡೆ ನೀವು?
ಬ್ರದರ್, ಒಂದು ಮಾತು ನಾನಿಲ್ಲ, ದೇವರು ಅವ್ರ ದಿನ ಅಳೋದು ಬೇಡ ಅಂತೇಳಿ ಸ್ವಲ್ಪ ಅವ್ರಿಗೆ ಖುಷಿ ಕೊಡುವಂಥ ಪ್ರಯತ್ನ ಮಾಡಿದ್ದಾನೆ ಅಷ್ಟೇ.
ಈಗ ಜಾತಿ ಗಣತಿ ವಿಚಾರವಾಗಿ ಹೈಕಮಾಂಡ್ ಮತ್ತೊಮ್ಮೆ ಕಡೆ ಸಿದ್ದರಾಮಯ್ಯನವರಿಗೆ ಅದು ಹಿನ್ನಡೆ ಅಂತ ಬಿಂಬಿತವಾಗ್ತದೆ. ಯಾಕಂದ್ರೆ ಡಿ ಕೆ ಶಿವಕುಮಾರ್ ಅವರು ಹೋದ್ರು ಹೈಕಮಾಂಡ್ ಹತ್ರ, ಅವರು ಒಕ್ಕಲಿಗರು ಅದಕ್ಕೆ ವಿರೋಧ ಮಾಡಿದ್ರು. ಈಗ ಒಕ್ಕಲಿಗರು ಬಂದು ಮತ್ತೆ ಸನ್ಮಾನ ಮಾಡಿದ್ರು. ಏನ್ ಹೇಳ್ತೀರಿ ಸಿದ್ದರಾಮಯ್ಯನವ್ರನ್ನ?
ನೋಡಿ, ಇವತ್ತು ಒಂದೇ ಒಂದು ವಿಷಯ, ಈ ರಾಜ್ಯ ಸರ್ಕಾರ ಸಿದ್ದರಾಮಯ್ಯನವರು ಅಭಿವೃದ್ಧಿ ಅನ್ನೋದನ್ನು ಸಂಪೂರ್ಣ ನಿರ್ಲಕ್ಷ್ಯ ಮಾಡಿ ಕೇವಲ ರಾಜಕೀಯ ಮಾತುಗಳಿಂದ, ಅಂದರೆ ಜನಗಳನ್ನು ದಿಕ್ಕು ತಪ್ಪಿಸುವಂಥ ಒಂದು ವಿಚಾರದಲ್ಲಿ ಅವ್ರಿಗೇನು ಜನರು ಅಭಿವೃದ್ಧಿ ಬಗ್ಗೆ ಮಾತಾಡೋ ಸಂದರ್ಭ ಬಂತು ಅಂದರೆ ಅದನ್ನು ಹಾದಿ ತಪ್ಪಿಸಬೇಕು ಅಂತೇಳಿ ಜಾತಿ ಗಣತಿ ಅನ್ನೋದು, ಆ ವರದಿ ಒಪ್ಪಿಸ್ಕೊಳ್ಳೋದು, ಮತ್ತು ಅದನ್ನು ಇದು ಮಾಡೋದು, ಮತ್ತು ಹೈಕಮಾಂಡ್ ಇನ್ನೊಮ್ಮೆ ಮಾಡಂತೇಳಿದೆ ಅನ್ನೋದು, ಈ ರೀತಿ ಅವ್ರಿಗೆ ಬರೀ ರಾಜಕೀಯ ಮಾಡೋದು ಬಿಟ್ಟರೆ ಈ ರಾಜ್ಯದ ಅಭಿವೃದ್ಧಿ ಬಗ್ಗೆ ಅವರಿಗೆ ಕಾಳಜಿ ಇಲ್ಲ ಅನ್ನೋದು ಮಾತ್ರ ಇವತ್ತು ತಮಗೂ ಸ್ಪಷ್ಟ ಆಗಿದೆ, ರಾಜ್ಯದ ಜನರಿಗೂ ಸ್ಪಷ್ಟ ಆಗಿದೆ.
ಸೊ ಮುಖ್ಯಮಂತ್ರಿ ಬದಲಾವಣೆ ವಿಚಾರ ಕೂಡ ಇದೆ ಸರ್, ಆಗ್ತಾರೆ
ಬದಲಾವಣೆ, ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರೆ ನವೆಂಬರ್.
ಅಂದರೆ ಅದು ಅವ್ರ ಪಾರ್ಟಿ ಹೈಕಮಾಂಡಿಗೆ ಬಿಟ್ಟಿದ್ದು ಮಾತು.
ನವೆಂಬರ್ಲಿ ಬದಲಾವಣೆ
ಸರ್, ಈಗ ವಾಲ್ಮೀಕಿ ಹಗರಣದಲ್ಲಿ
ಓಕೆ
ಐದು ಜನರು ಸರ್ ಸರ್ ಒಂದು ನಿಮಿಷ ಈ ಕಡೆ ಕ್ಯಾಮ್ರಾ ಕಡೆ ಸರ್.
ಲೀಡರ್ಗಳೇನಿದ್ರು ಅದ್ರ ಮೇಲೆ ಇಡಿ ರೇಡ್ ಆಯ್ತು.
ಸರ್, ಏನ್ ನೀವು ಅಲ್ಲಿ ನೀವು ರಿಲೀಸ್ ಆಗ್ ಸರ್ ನೀವು.
ಐದು ಜನರ ಮೇಲೆ ಇಡಿ ದಾಳಿ ಆಗಿದೆ ಸರ್.
ನೋಡಿ, ನಾನು ಸಂಡೂರು ಉಪಚುನಾವಣೆಯಲ್ಲಿ ನಾನು ಸ್ಪಷ್ಟವಾಗಿ, ನಾನು ತಾವೆಲ್ಲರೂ ಕೂಡ ಇದ್ದೀರ, ತಮ್ಮ ಮುಂದೆ ಹೇಳಿದ್ದೀನಿ ನಾನು, ಇದು ನೂರಕ್ಕೆ ನೂರು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣವನ್ನು ದುರುಪಯೋಗ ಮಾಡಿ ತುಕಾರಾಮ್ ಅವರಿಗೆ ಆ ಚುನಾವಣಾ ವೆಚ್ಚಕ್ಕೆ ಸಂಪೂರ್ಣವಾಗಿ ಖರ್ಚು ಮಾಡಿದ್ದಾರೆ, ಗೆಲ್ಲಿಸ್ಕೊಂಡಿದ್ದಾರೆ.
ಲೋಕಸಭಾ ಚುನಾವಣೆಯಲ್ಲಿ ಹಣ ಬಳಕೆ ಆಗಿದೆ ಅಂತ ಮತ್ತೆ ಲೋಕಸಭೆನೂ ಕೂಡ.
ಅಕ್ರಮವಾಗಿ ಆ ಅಕ್ರಮ ಹಣವನ್ನು, ಸರ್ಕಾರದ ಹಣವನ್ನು ಸರ್ಕಾರದ ಹಣವನ್ನೇ ಇವರು ಚುನಾವಣೆಗಳಿಗೆ ಬಳಸಿದ್ದಾರೆ. ಗೋವಾ ರಾಜ್ಯಕ್ಕೂ ಉಪಯೋಗಿಸಿದ್ದಾರೆ, ತೆಲಂಗಾಣ ರಾಜ್ಯಕ್ಕೂ ಉಪಯೋಗಿಸಿದ್ದಾರೆ ಅಂತ ನಾನು ಹೇಳಿದೆ. ಇವತ್ತು ಇ ಡಿಯವರು ಯಾವತ್ತೂ ಕೂಡ, ಇವತ್ತು ನಾನು ಕೂಡ ಇ ಡಿನಲ್ಲಿ ಆರು ಪ್ರಕರಣಗಳಿತ್ತು, ಎಲ್ಲ ಕೇಸ್ಗಳಿಂದ ನಾನು ಮುಕ್ತನಾಗಿದ್ದೀನಿ. ವಿಷಯ ಏನಂದರೆ, ಇವಾಗ ಹೊಸ ಕಾನೂನು ಏನು ಬಂದಿದೆ ಇ ಡಿ ವಿಷಯದಲ್ಲಿ, ಯಾವುದೇ ಆಧಾರಗಳಿಲ್ದಂಗೆ ಅವರು ಯಾರ ಮನೆಗಳ ಮೇಲೆ ರೇಡ್ ಮಾಡೋಂಗಿಲ್ಲ. ಬೇರೆ ಪೊಲೀಸು, ಸಿ ಬಿ ಐ ಆ ಇಲಾಖೆಗಳೇ ಬೇರೆ. ಇ ಡಿ ಬಂದು ಸಂಪೂರ್ಣವಾಗಿ ಅವರಿಗೆ ಲಿಂಕ್ ಸಿಕ್ಕಿ ಅಮೌಂಟು ವ್ಯವಹಾರ, ನಾನು ತಮಗೆ ಹೇಳಿದೆ ಹಿಂದೆ, ಏನು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಹಣ ಬಳ್ಳಾರಿಯಿಂದ ಹಿಡಿದು, ಕೊಪ್ಪಳದಿಂದ ಹಿಡಿದು, ರಾಯಚೂರು ಜಿಲ್ಲೆಯಿಂದ ಹಿಡಿದು ಬಾರ್ ಅಂಗಡಿಗಳಿಗೆ, ಬಂಗಾರ ಅಂಗಡಿಗಳಿಗೆ, ಕಿರಾಣ ಅಂಗಡಿಗಳಿಗೆ, ರೈತರ ಅಕೌಂಟ್ಗಳಿಗೆ ಅವರು ಟ್ರಾನ್ಸ್ಫರ್ ಮಾಡೋದ್ರ ಮೂಲಕ ಅವರಲ್ಲಿ ಇರುವಂಥ ಕ್ಯಾಶನ್ನು ಇವರು ತಗೊಂಡು ಅವ್ರಿಗೆ ಅಕೌಂಟಲ್ಲಿ ಕೊಟ್ಟಿದ್ದಾರೆ. ಪರ್ಚೇಸರ್ ಪಾಪ ಅಮಾಯಕರು, ಹೌದಾ ನಿನ್ನ ಹತ್ರ ಐದು ಲಕ್ಷ ಇದೆ ಅಂದರೆ, ಐದು ಲಕ್ಷ ಕ್ಯಾಶ್ ಇದೆ ಅಂದರೆ, ಅಣ್ಣ ನಾನು ನಿನಗೆ ಬೆಳಿಗ್ಗೆ ಐದು ಲಕ್ಷ ನಿನ್ನ ಅಕೌಂಟ್ಗೆ ಟ್ರಾನ್ಸ್ಫರ್ ಹೊಡಿತೀನಿ, ಕ್ಯಾಶ್ ಕಳಿಸ್ಬಿಡು ಅಂತೇಳಿ ಈ ರೀತಿ ತೊಗೊಂಡಿದ್ದಾರೆ. ಇವತ್ತೇನಾಗಿದೆ, ಇ ಡಿಯಲ್ಲಿ ಇವರೆಲ್ಲರನ್ನ ಕರೆಸಿದ್ದಾರೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಕಡೆಯಿಂದ ಯಾರ್ಯಾರು ಇಂಡಿವಿಜುವಲ್ ಅಕೌಂಟ್ಸ್ಗೆ ಹಣ ಹೋಗಿದ್ದೇನೋ ಅವರೆಲ್ಲರನ್ನ ಕರೆದಾಗ, ಸರ್ ನಮಗೇನು ಗೊತ್ತು, ನಮಗಿದ್ದ ಇಂಥ ಇಂಥ ನಾಯಕರುಗಳು ನಮ್ಗೆ ಫೋನ್ ಮಾಡಿದರು, ನಮಗೆ ಹಣ ನಿಮ್ಮ ಹತ್ರ ಕ್ಯಾಶ್ ಇದೆ ಅಂತ ಕೇಳಿದರು, ಇದೆ ಅಂತೇಳಿ ನಮ್ಮ ಅಕೌಂಟಿಗೆ ಟ್ರಾನ್ಸ್ಫರ್ ಮಾಡಿದರು, ನಮ್ಮಲ್ಲಿರೋ ಕ್ಯಾಶ್ ಕೊಟ್ಟಿದ್ದೀವಿ ಅಂತ ಅವ್ರು ಒಪ್ಕೊಂಡಿದ್ದಾರೆ. ಇವತ್ತು ಆ ಪ್ರೂಫ್ ಆಗಿರೋ ಕಾರಣ ಇವತ್ತು ಐದು ಮಂದಿ ಶಾಸಕರುಗಳ ಮೇಲೆ, ಸಂಸದರ ಮೇಲೆ ಇವತ್ತು ರೇಡ್ ಆಗಿದೆ. ಇದರದ್ದು ಪ್ರತಿಫಲ ಅನ್ನೋದನ್ನ ಮುಂದೆ ಅವ್ರು ಯಾವ ರೀತಿ ಅನುಭವಿಸ್ತಾರೆ ಅನ್ನೋದು ನೀವು ನೋಡ್ತೀರ.
ಸೊ ಭರತ್ ರೆಡ್ಡಿ ಅವ್ರ ಮನೆಯಲ್ಲಿ ಸರ್ ಹಣ ಕೊಟ್ಟಿರೋದು.
ಸರ್, ನಿಮ್ಮ ನಿಮ್ಮ ವಿಚಾರದಾಗ ನಿಮ್ಮ ವಿಚಾರದಾಗ
ಕೂಡ ಇದಾಗಿದೆ ಸರ್. ಮೂವತ್ತು ಲಕ್ಷ ಭರತ್ ರೆಡ್ಡಿ ಅವ್ರ ಮನೆಯಲ್ಲಿ ಸರ್.
ಅಲ್ಲ, ಎಲ್ಲ ಕೇವಲ ಅವರೊಬ್ಬರೇ ಅಂತಲ್ಲ, ಐದು ಮಂದಿ ಶಾಸಕರು ಮತ್ತು ಸಂಸದರು ರೆಡ್ ಹ್ಯಾಂಡೆಡ್ ಆಗಿ ಅವರು ಈ ಕೇಸಲ್ಲಿ ಸಿಗಾಕೊಂಡಿದ್ದಾರೆ.
ಸರ್, ಈಗ ನಿಮ್ಮ ವಿಚಾರವಾಗಿ ಬಹಳ ಪಾದಯಾತ್ರೆ ಅವರೇ.
ಸರ್, ನಿಮ್ಮ ವಿಚಾರದಾಗ ಬಹಳ ಬಹಳ ಮಾತಾಡಿದ್ರು ಕಾಂಗ್ರೆಸ್ ನಾಯಕರು, ಸಿದ್ದರಾಮಯ್ಯ ಆದಿಯಾಗಿ ಎಲ್ಲರೂ ಮಾತಾಡಿದ್ರು. ಈಗ ಅವರು ನಾಯಕರು ಭ್ರಷ್ಟಾಚಾರ ಮಾಡಿದ್ರು, ಯಾರು ಕೂಡ ಮಾತಾಡ್ತಿಲ್ಲ. ಇದು ರಾಜಕೀಯ ಪ್ರೇರಿತ ದಾಳಿ.
ನೋಡಿ, ಒಂದು ವಿಷಯ ಮುಡಾ ಹಗರಣ ವಿಚಾರದಲ್ಲಿ ನಾನು ಮೊನ್ನೆ ಒಳಗಡೆ ಇರೋ ದಿವಸನೇ ಟಿ ವಿಗಳಲ್ಲಿ ನೋಡಿದೆ.
ಈ ಕಡೆ ಸರ್.
ಹೆಚ್ಚು ಕಡಿಮೆ ನಾಲ್ಕುನೂರು ಕೋಟಿ ಬೆಲೆ ಮಾಡುವಂಥ ಆಸ್ತಿಗಳು ಈಗಾಗಲೇ ಅಟ್ಯಾಚ್ಮೆಂಟ್ ಆಗಿದೆ.
ಇಡಿ ಕೂಡ ಸೈಟ್ ವಶಪಡಿಸಿದೆ.
ಅಂದರೆ ಮುನ್ನೂರು ಕೋಟಿ ಮುಂಚೆನೇ ಆಗಿತ್ತು, ಮೊನ್ನೆ ಒಂದು ನೂರು ಕೋಟಿ ಮತ್ತೆ ಅಟ್ಯಾಚ್ಮೆಂಟ್ ಮಾಡಿದ್ದಾರೆ. ಅದರಲ್ಲಿ ಸಿದ್ದರಾಮಯ್ಯ ಅವರು ಪಾಲ್ಗೊಂಡಿದ್ದಾರೆ ಅನ್ನೋದು ಕೇಸ್ ಈಗಾಗಲೇ ಇದೆ. ಸೊ ಇದೆಲ್ಲವೂ ಕೂಡ ಮುಂದೆ ಇನ್ನು ತನಿಖೆ ಗಂಭೀರವಾಗಿ ಆಗ್ತಾ ಆಗ್ತಾ ಸತ್ಯಾಂಶಗಳು ಹೊರಗಡೆ ಬರ್ತವೆ.
ಸರ್, ಒಟ್ಟಾರೆ ರಾಜಕೀಯ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯನವರು ಐದು ವರ್ಷ ಆಡಳಿತ ಮಾಡ್ತಾರ ಅನ್ಸುತ್ತಾ ಇಂಥ ಪರಿಸ್ಥಿತಿಯಲ್ಲಿ?
ಸರ್, ಈಗ ಮೂವತ್ತು ದಿನ ಸರ್ ಸರ್
ಸೊ ನೋಡಿ, ನಾನು ಅದೆಲ್ಲವುದನ್ನು ಕೂಡ ರಾಜ್ಯದ ಜನರು ಮತ್ತು ಕಾಂಗ್ರೆಸ್ ಹೈಕಮಾಂಡ್ ತೀರ್ಮಾನ ಮಾಡುತ್ತೇವೆ
ಸರ್,
ಸರ್, ಜೊತೆಗೆ ಇನ್ನೊಂದು
ಅಷ್ಟೇ.
ಈಗ ಮೂವತ್ತು ದಿನ ಸರ್ ಸರ್ ಈಗ ಮೂವತ್ತು ದಿನ ವಿರೋಧಿಗಳಂತೂ ಖುಷಿಯಾಗಿದ್ರು ಸರ್.
ಇನ್ನೊಂದು ಒಂದು ಪ್ರಶ್ನೆ ಸರ್, ಒಂದೇ ಪ್ರಶ್ನೆ
ಆದ್ರೆ ನಿಮ್ಮ ನಿಮ್ಗೆ ಆರ್ಡರ್ ಆದಾಗ ನಿಮ್ ಪಾರ್ಟಿ ಅವರು ಗಟ್ಟಿಯಾಗಿ ನಿಮ್ ಪರ ಯಾರು ಮಾತಾಡಿಲ್ಲ.
ನೋಡಿ, ಪಕ್ಷದ ಎಲ್ಲ ನಾಯಕರುಗಳು ಕೂಡ ಇವತ್ತು ಬೆಂಗಳೂರಿಂದ ಡೆಲ್ಲಿವರೆಗೆ ಎಲ್ಲ ಭಾರತೀಯ ಜನತಾ ಪಕ್ಷದ ನಾಯಕರುಗಳು ನನ್ನ ಶ್ರೀಮತಿಗೆ ಅವರು ಫೋನ್ ಮಾಡೋದ್ರ ಮೂಲಕ ಎಲ್ಲರೂ ಪ್ರತಿಯೊಬ್ಬರು ಕೂಡ ಮೋರಲ್ ಆಗಿ ಸಪೋರ್ಟಿವ್ ಆಗಿ ನಿಂತ್ಕೊಂಡ್ರು.
ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಸರ್, ಮುಡಾ ಹಗರಣದಲ್ಲಿ ಸಿದ್ದರಾಮಯ್ಯ ಅವರು ತಕ್ಷಣಕ್ಕೆ ರಾಜೀನಾಮೆ ಕೊಡ್ತಾರೆ ಅಂತ ಹೇಳಿ ಮೊನ್ನೆ ಮೊನ್ನೆ ಆರ್ ಸಿ ಬಿ ಪ್ರಕರಣದಲ್ಲಿ ಕೂಡ ಆರ್ ಸಿ ಬಿ ಪ್ರಕರಣದಲ್ಲಿ ಕೂಡ ರಾಜ್ಯ ಸರ್ಕಾರ ವಿಫಲ ಅಂತ ಹೇಳಿ ಎಲ್ಲ ಜನಸಾಮಾನ್ಯರು ಗೊತ್ತಿದ್ರು ಕೂಡ ಅದನ್ನ ಮುಚ್ಚಿ ಹಾಕಿ ಅಧಿಕಾರಿಗಳ ಮೇಲೆ ಇದು ಮಾಡಿದ್ರು.
ನೋಡಿ, ಇನ್ನ ಈ ಬಗ್ಗೆ
ಯಾಕೆ ಬಿಜೆಪಿ ಅತ್ಯಂತ ಸ್ಟ್ಯಾಂಡ್ ತಗೊಳ್ಳಿಲ್ಲ, ಹೋರಾಟದ ಸ್ಟ್ಯಾಂಡ್ ತಗೊಳ್ಳಿಲ್ಲ ಅಂತ?
ಇಲ್ಲ, ಪಾರ್ಟಿ ಹೋರಾಟ ಮಾಡ್ತಾ ಇದೆ, ಬಟ್ ಇನ್ನೂ ತನಿಖೆಗಳು ನಡೀತಾ ಇರೋ ಕಾರಣ ಮುಂದೆ ಅದರದ್ದು ರಿಸಲ್ಟ್ ಅನ್ನೋದು ಬರುತ್ತೆ.